ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಹೊನ್ನುಗಳ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಹೊನ್ನುಗಳ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ, ಸಲ್ಲಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಸಲ್ಲದಿದ್ದ ಹೊನ್ನಿಗೆ ಬಂದರು ಮೂವರು ನೋಟಗರು, ಇಬ್ಬರು ಕುರುಡರು ಒಬ್ಬಗೆ ಕಣ್ಣೇ ಇಲ್ಲ. ಸಲ್ಲದಿದ್ದ ಹೊನ್ನಿಗೆ ಬಂದರು ಮೂವರು ನೋಟಗರು, ಇಬ್ಬರು ಕುರುಡರು ಒಬ್ಬಗೆ ಕಣ್ಣೇ ಇಲ್ಲ. ಕಣ್ಣಿಲ್ಲದ ನೋಟಗರಿಗೆ ಕೊಟ್ಟರು ಮೂರು ಊರುಗಳ, ಎರಡು ಹಾಳು ಒಂದಕ್ಕೆ ಒಕ್ಕಲೇ ಇಲ್ಲ. ಕಣ್ಣಿಲ್ಲದ ನೋಟಗರಿಗೆ ಕೊಟ್ಟರು ಮೂರು ಊರುಗಳ, ಎರಡು ಹಾಳು ಒಂದಕ್ಕೆ ಒಕ್ಕಲೇ ಇಲ್ಲ. ಒಕ್ಕಲಿಲ್ಲದ ಊರಿಗೆ ಬಂದರು ಮೂರು ಕುಂಬಾರರು, ಒಕ್ಕಲಿಲ್ಲದ ಊರಿಗೆ ಬಂದರು ಮೂವರು ಕುಂಬಾರರು, ಇಬ್ಬರು ಚೊಂಟರು ಒಬ್ಬಗೆ ಕೈಯೇ ಇಲ್ಲ. ಇಬ್ಬರು ಚೊಂಟರು ಒಬ್ಬಗೆ ಕೈಯೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ಕೈಯಿಲ್ಲದ ಕುಂಬಾರರು ಮಾಡಿದ್ರು ಮೂರು ಮಡಿಕೆಗಳ, ಎರಡು ಒಡಕು ಒಂದಕ್ಕೆ ಬುಡವೇ ಇಲ್ಲ. ಕೈಯಿಲ್ಲದ ಕುಂಬಾರರು ಮಾಡಿದ್ರು ಮೂರು ಮಡಿಕೆಗಳ, ಎರಡು ಒಡಕು ಒಂದಕ್ಕೆ ಬುಡವೇ ಇಲ್ಲ. ಬುಡವಿಲ್ಲದ ಮಡಿಕೆಗೆ ಹಾಕಿದ್ರು ಮೂರು ಅಕ್ಕಿ ಕಾಳ, ಎರಡು ಹಂಜಕ್ಕಿ ಒಂದು ಬೇಯಲೇ ಇಲ್ಲ. ಬುಡವಿಲ್ಲದ ಮಡಿಕೆಗೆ ಹಾಕಿದ್ರು ಮೂರು ಅಕ್ಕಿ ಕಾಳ, ಎರಡು ಹಂಜಕ್ಕಿ ಒಂದು ಬೇಯಲೇ ಇಲ್ಲ. ಬೇಯಲಿಲ್ಲದ ಅಕ್ಕಿಗೆ ಬಂದರು ಮೂವರು ನೆಂಟರು, ಇಬ್ಬರು ಉಣ್ಣರು ಒಬ್ಬಗೆ ಹಸಿವೇ ಇಲ್ಲ. ಬೇಯಲಿಲ್ಲದ ಅಕ್ಕಿಗೆ ಬಂದರು ಮೂವರು ನೆಂಟರು, ಇಬ್ಬರು ಉಣ್ಣರು ಒಬ್ಬಗೆ ಹಸಿವೇ ಇಲ್ಲ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ, ಒಂದು ತಾಕಲೇ ಇಲ್ಲ. ಎರಡು ತಾಕವು ಒಂದು ತಾಕಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಇನ್ನು ಈ ಅರ್ಥಗಳೆಲ್ಲ ಪುರಂದರ ವಿಠಲ ಬಲ್ಲ. ಇನ್ನು ಈ ಅರ್ಥಗಳೆಲ್ಲ ಪುರಂದರ ವಿಠಲ ಬಲ್ಲ. ಅನ್ಯರ್ಯಾರು ತಿಳಿದವರಿಲ್ಲ, ಅನ್ಯರ್ಯಾರು ತಿಳಿದವರಿಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ಈ ಅದ್ಭುತ ಸಾಹಿತ್ಯವು ಭಗವದ್ಗೀತದಂತೆಯೇ ಸಂಗೀತವು. ಗೀತಾಧ್ಯಾಯ 15ರಲ್ಲಿ ಶ್ರೀಕೃಷ್ಣನ ಪ್ರಾರಂಭಿಕ ವಿಶಿಷ್ಟೋಕ್ತಿ ಊರ್ಧ್ವಮೂಲಮಧಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದವಿತ್. ಅಂದರೆ ಬುಡಮೇಲಾಗಿರುವ ಬಲಿಷ್ಠವಾಗಿ ಬೆಳೆದ ಅಶ್ವತ್ಥ ಎಂದಂತೆಯೇ ಇಲ್ಲಿ ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ ಎಂಬುದೂ ಇಲ್ಲಿ ಶ್ರೀದಾಸರ ವಿಸ್ಮಯವಾದ ಪ್ರಾರಂಭಿಕ ಉದ್ಗೀತವೂ. ಸಾಮಾನ್ಯವಾಗಿ ನಾವು ಕಾಣುತ್ತಿರುವಂತೆ ಬಲಿಷ್ಠ ಅಶ್ವತ್ಥ ಒಂದು ಬುಡಮೇಲಾಗಿ ಬಿದ್ದರೂ ನಿರಂತರವಾಗಿ ಚಿಗುರುತ್ತಾ ಅಲ್ಲೇ ಬಲಗೊಳ್ಳುತ್ತಿರುವಂತೆ ಈ ಲೋಕವೃಕ್ಷವು ಅವ್ಯಯವೆನಿಸಿದೆ. ಅವ್ಯಯ ಭಗವಂತನ ಗುಣಪೂರ್ಣತೆಯ ಶ್ರೇಷ್ಠತೆಯ ಈ ಪಾವಿತ್ರ್ಯವನ್ನು ವೃಕ್ಷದಲ್ಲಿ ಕಂಡು ಆರಾಧಿಸುತ್ತಿದ್ದೇವೆ. ಅವ್ಯಯವೆನ್ನುವುದು ಎಂದೂ ವಿಕಾರವಾಗದ ನಿರಂತರ ಚಲನಾಶೀಲ ಗುಣ. ಈ ನಿರಂತರವಾದ ಎಕ್ಸಿಸ್ಟೆನ್ಸ್ ಅಥವಾ ಇರುವಿಕೆಯು ಅಷ್ಟೇ ವಿಲಕ್ಷಣವಾದ ಸಾಮ್ಯತೆಯಲ್ಲಿರುವ ಲೋಕಸತ್ಯವು. ಇದು ಅವಿನಾಶಿಯು. ವೇದ ಸಮೂಹಗಳ ಗುಣಮಯ ಬೋಧ ಪ್ರವಾಹದಂತೆ ಸೃಷ್ಟಿಯ ಒಳ ಹೊರಗೆನದೆ ಹರಡಿರುವ ನಿತ್ಯ ಸತ್ಯ ಇರುವಿಕೆ ಎಂಬ ಇದನ್ನೇ ಅವ್ಯಯ ಭಗವಂತನೆಂದೇ ತನ್ನನ್ನೇ ಶ್ರೀಕೃಷ್ಣ ಈ ವೃಕ್ಷಕ್ಕೆ ಹೋಲಿಸಿಕೊಂಡಿದ್ದಾನೆ. ತುದಿ ಮೊದಲು ಇರದಿಹ ಕಣ್ಣೆದುರಿನ ಇರುವಿಕೆ ಮತ್ತು ಕಣ್ಣಿಗೆ ಕಾಣದಿಹ ಸತ್ಯ, ಅದೇ ವಿಸ್ಮಯವಿಲ್ಲಿ. ಸೃಷ್ಟಿ ಸ್ಥಿತಿಲಯಗಳೆಂಬ ಪುರಾತನ ಪಯಣದಲ್ಲಿ ನರರೆಲ್ಲರನ್ನ ತಂದ ನಾರಾಯಣನೇ ತನ್ನ ಸಖ ಅರ್ಜುನನಿಗೆ ಮುಟ್ಟಿಸಿದ ಗೀತಾ ಸಂದೇಶವೆಂಬ ನಿತ್ಯ ಸತ್ಯದ ಈ ಅರಿಮೆ. ಕೃಷ್ಣ ಇದನ್ನೇ ಇತಿ ಗುಹ್ಯತಮಂ ಶಾಸ್ತ್ರಂ ತನ್ನ ಸಖ ದೋಷದೂರನಾದ ಅರ್ಜುನನಿಗೆ ಯುದ್ಧರಂಗದಲ್ಲಿ ಗುಟ್ಟಾದ ಈ ಶಾಸ್ತ್ರವನ್ನು ನಿನಗೆ ಹೇಳುತ್ತಿದ್ದೇನೆ ಎಂದಿದ್ದಾನೆ. ಗುಟ್ಟೆನ್ನುವುದು ವ್ಯಕ್ತಿಯಿಂದ ವ್ಯಕ್ತಿಗೆ. ಗುಟ್ಟನ್ನು ಸಾರ್ವತ್ರಿಕವಾಗಿ ಲೋಕದ ಕಿವಿಗೆ ಅಥವಾ ಲೋಕ ಮನಕ್ಕೆ ಮುಟ್ಟಿಸಬೇಕಾದರೆ ಆಗ ಅದು ಒಗಟೆನಿಸುವುದು, ಅದು ಗುಟ್ಟೆನಿಸದು. ಪ್ರಸ್ತುತ ಹಾಡಿನ ಒಗಟುಗಳೆಲ್ಲವೂ ಇಲ್ಲಿ ದಾಸರ ಅದೇ ಸಾರ್ವತ್ರಿಕ ಲೋಕ ಸಂದೇಶವು. ಏನು ನೋಡುವ, ಕಾಣದ ಸತ್ಯ ಅಥವಾ ಇರುವಿಕೆಯ ನಿಜ ಅರಿವು ತುಂಬದೆ ತ್ರಿಗುಣಗಳಿಂದ ಕೊಬ್ಬಿ ಕೊನೆ ಬುಡ ಕಾಣದ ಬಲವಾಗಿ ಬೇರೂರಿ ಬಲಿಷ್ಠ ಮುಳ್ಳು ಕೊನೆಯಾಗಿ ಬೆಳೆದ ಅಹಂಭಾವದ ಬುಡಕಟ್ಟೇ ಮನುಷ್ಯ ಜೀವಾತ್ಮರ ಮನಸ್ಸೆಂಬ ಚೌಕಟ್ಟು. ಇದೇ ಬುಡವಿರದ ಅಜ್ಞಾನದ ತಳಹದಿ ಮನಸ್ಸು. ಅಹಂಭಾವವೇ ಈ ಅಜ್ಞಾನ. ಇದೀಗ ಲೋಕದಲ್ಲಿ ಇರುವಿಕೆ ಎಂಬ ಅಧ್ಯಾತ್ಮ ಸತ್ಯ ಅಥವಾ ಮೇಲರಿಮೆಯನ್ನೇ ಬುಡಮೇಲಾಗಿಸುತ್ತಿದೆ. ಎಲ್ಲೆಲ್ಲೂ ಹರವಿ ವಿರೂಢವಾಗಿ ಬೆಳೆಯುತ್ತಿರುವ ಅಹಂಭಾವವೇ ಮುಳ್ಳು ಕೊನೆಯಾಗಿದೆ. ಆ ಅರ್ಥಸಾಮ್ಯತೆಯನ್ನಿಲ್ಲಿ ನೋಡಿಯಂತೆ ಕೃಷ್ಣ ಸಂದೇಶವುದು ಅಸಂಗ ಶಸ್ತ್ರೇಣ ದೃಢೇನ ಚಿತ್ವಾ, ಅಸಂಗವೆಂಬ ಶಸ್ತ್ರದಿಂದ ಬುಡಮೇಲಾದ ಅಶ್ವತ್ಥವನ್ನು ದೃಢವಾಗಿ ಕತ್ತರಿಸಿ ಎಂದಂತೆ ಮನಸ್ಸೆಂಬ ಅಹಂಭಾವದ ಅತಂತ್ರ ಬುಡವನ್ನೇ ಅರಿತು ದೃಢವಾಗಿ ಕತ್ತರಿಸಿ ಬಿಸಾಕಿ ಎಂಬ ದಾಸರ ಸಂದೇಶವೂ ಇಲ್ಲಿ. ಈ ಅರಿಮೆ ತುಂಬದವರಾಗಿ ಲೋಕದಲ್ಲಿ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳನ್ನು ಮನಸ್ಸಿನ ವಶಕೊಟ್ಟು ದಿನೇ ದಿನೇ ಮೂರ್ಖರಾಗುತ್ತಿರುವ ಬದುಕಿನ ಲೋಕವೇ ತುಂಬದ ಕೆರೆ ಕಟ್ಟೆಗಳೆನ್ನುತ್ತಿದ್ದಾರೆ. ವಿಮರ್ಶಿಸಿ ವಿಚಾರಿಸಿ.
ಒಗಟನ್ನರಿತು ಹಿಂಸಾತ್ಮಕ ಬದುಕಿನ ಅಂತ್ಯಾರ್ಥವನ್ನರಿಯಿರಿ ಎಂದು ಸೂಚಿಸುವ ಕೊನೆಯ ಒಗಟಿನ ಚರಣ ಕೇಳಿಯಂತೆ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ. ಅರಿವಿನ ಹಸಿವೇ ಇರದ ಲೋಕ ಸರ್ವವೂ ಮುಂದೆ ಹಿಂಸೆಯ ಅಂತ್ಯವನ್ನೇ ಕಾಣಲಿದೆ ಎಂದು ಎಚ್ಚರಿಸಿದ್ದಾರೆ. ಮನೋಬುದ್ಧಿ ಅಹಂಕಾರವೆಂಬ ಮನೋರಂಗದಲ್ಲಿದನ್ನ ಅರಿಯಿರಿ ಎಂಬ ಸಂದೇಶ ಭಗವಂತನ ವಿಕೋಪವನ್ನು ಸೂಚಿಸುತ್ತಿದೆ ಇದಿಲ್ಲಿ. ಮುಂದೆ ಕೇಳಿ, ಅರಿವಿನ ಹಸಿವು ಇರುವವರು ಯಾರೂ ಇಲ್ಲ ಜಗತ್ತಲ್ಲಿ ಅಂತ. ಮುಂದಿರುವುದು ವಿನಾಶ ಮಾತ್ರ ಎಂಬ ಸತ್ಯ. ಹಿಂಸಾತ್ಮಕ ಮುಳ್ಳು ಕೊನೆಯ ಮೇಲೆ ಮುಳ್ಳುಗಳೇ ಆಗಿ ಬದುಕ ಹೊರಟ ದಡ್ಡರಾಗದಿರಿ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಅಂದರೆ ದಡ್ಡರು. ಇಬ್ಬರು ಕುಂಟರು, ಒಬ್ಬಗೆ ಕಾಲೇ ಇಲ್ಲ, ಅಂದರೆ ಮೂವರು ದಡ್ಡರೇ, ಕಾಲೇ ಇಲ್ಲದವರೆಂಬ ಸತ್ಯವನ್ನು ದಾಸರು ಒಂದು ಹಾಡಿನಲ್ಲಿ ಹಾಡಿದ್ದಾರೆ. ಹರಿಯ ಯಾತ್ರೆಗೆಯನ್ನ ಕಾಲೇಳದಯ್ಯ ಆವ ರೋಗವು ಎನಗೆ ದೇವ ಧನ್ವಂತರಿ ಎಂದಿದ್ದಾರೆ. ಕಾಲಿದ್ದೂ ಹರಿಯ ಯಾತ್ರೆಗೆ ತೊಡಗದವರಂತೆ, ತ್ರಿಗುಣಗಳಿಂದ ಕೊಬ್ಬಿದವರು ಎಂದಿದ್ದಾರೆ. ಕಾಲಿಲ್ಲದ ಒಡ್ಡರಿಗೆ ಕೊಟ್ಟರು ಮೂರು ಎಮ್ಮೆಗಳ, ಎರಡು ಬರಡು ಒಂದಕ್ಕೆ ಕರುವೇ ಇಲ್ಲ. ಕಾಲಿಲ್ಲದ ದಡ್ಡರೆಂದೇ ನಿಮ್ಮ ಮುಕ್ತಿಗೆ ಸಾಧನೆಗಾಗಿ ಸಹಾಯಕ್ಕಾಗಿ ಹೆಣ್ಣುಗಳನ್ನು ಸೃಷ್ಟಿಸಿ ಕೊಟ್ಟ ಭಗವಂತ. ಈ ಅರಿಮೆ ಮುಟ್ಟಲಾಗದೆ ಬರಡು ಎಮ್ಮೆಗಳಂತೆ ದುರುಪಯೋಗ ಅಥವಾ ನಿರುಪಯೋಗ ಮಾಡುತ್ತಿದ್ದೀರಿ ಎಂಬರ್ಥ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಹೊನ್ನುಗಳ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ. ಹೆಣ್ಣು ಹೊನ್ನು ಕೊಟ್ಟು ಭಗವಂತ ಸಹಕರಿಸಿದ, ಆದರೆ ಅವುಗಳ ವ್ಯಾಮೋಹಕ್ಕೆ ಬಿದ್ದಿದ್ದೀರಿ. ಹೊನ್ನು ಸವಕಲಾದರೂ ಹೊನ್ನು ಹೊನ್ನೇ ಎಂಬ ವ್ಯಾಮೋಹಕ್ಕೆ ಬಿದ್ದು ಕೆಟ್ಟಿದ್ದೀರಿ ಎನ್ನುತ್ತಾರೆ ದಾಸರಿಲ್ಲಿ. ಸಲ್ಲದಿದ್ದ ಹೊನ್ನಿಗೆ ಬಂದರು ಮೂವರು ನೋಟಗಾರು, ಇಬ್ಬರು ಕುರುಡರು ಒಬ್ಬಗೆ ಕಣ್ಣೇ ಇಲ್ಲ. ವ್ಯಾಮೋಹದಿಂದ ಬಚ್ಚಿಟ್ಟು ಕಾಪಾಡಿಕೊಂಡು ಬಂದ ಹಿಂದೆ ಸಲ್ಲದಿದ್ದ ಆ ಸವಕಲು ಹೊನ್ನಿಗೆ ಹೊಂಚು ಹಾಕಿ ಕಣ್ಣಿಲ್ಲದವರಂತೆ ಬದುಕುತ್ತಿದ್ದೀರಿ ಅನ್ನುತ್ತಾರೆ. ಆದಾಗ್ಯೂ ದೇವರು ಸಹಿಸಿಕೊಂಡ ಎಂಬ ಅರ್ಥ. ಕಣ್ಣಿಲ್ಲದ ನೋಟಗರಿಗೆ ಕೊಟ್ಟರು ಮೂರು ಊರುಗಳ, ಎರಡು ಹಾಳು ಒಂದಕ್ಕೆ ಒಕ್ಕಲೇ ಇಲ್ಲ. ಆದರೂ ಬದುಕಿರಲೆಂದು ಕರುಣೆಯಿಂದ ಬದುಕಿಗೆ ಈ ಭೂಮಿಯನ್ನು ಮತ್ತೆರಡು ಲೋಕವನ್ನೂ ಕೊಟ್ಟನಂತೆ. ಕೃಷ್ಣ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಎಂದಿದ್ದಾನೆ. ಬದುಕಿಗೆ ಕೊಟ್ಟ ಭೂಮಿಯ ಮೇಲೆ ಹೆಣ್ಣು ಹೊನ್ನು ಮತ್ತು ಮಣ್ಣು ಮೋಹದಿಂದಾಗಿ ಮನುಷ್ಯ ಕರ್ಮ ಸ್ನೇಹಿಯಾದ ಕರ್ಮ ಫಲಾನುಭವಿಗಳಾಗಿ ಸ್ವರ್ಗ ಮತ್ತು ನರಕ ಲೋಕಗಳನ್ನೇ ಸೇರುತ್ತಾರೆ. ಈ ಕರ್ಮಭೂಮಿಯಿಂದ ಬಿಡುಗಡೆಯ ಅರಿಮೆ ಬಯಸದವನಾಗಿಯೇ ಹಾಳಾದ ಸ್ವರ್ಗ ನರಕಗಳಿಗೆ ಇಳಿದ ಮನುಷ್ಯರು. ಇದು ಸತ್ವ ಮತ್ತು ರಾಜಸ ಗುಣಭಾವಗಳಿಂದ ಕೆಡಿಸಿಕೊಂಡು ಕರ್ಮ ಮುಕ್ತರಾಗಲಾರದೆ ಸೇರಿದ ಲೋಕಗಳು. ತುಂಬದ ಎರಡು ಕೆರೆಯ ಕಟ್ಟೆಗಳು ಇವುಗಳೇ. ಹಾಗೆಯೇ ತಾಮಸಿಗರಾಗಿ ಈ ಕರ್ಮಭೂಮಿಯಲ್ಲೇ ಅರಿಮೆ ಬರದ ಅಚೇತನರಾಗುತ್ತಿರುವ ಬದುಕಿನ ಲೋಕ, ತಾಮಸದಲ್ಲೇ ಬಿದ್ದಿರುವವರಾಗುತ್ತಿರುವ ನಿತ್ಯ ಜೀವಿಗಳಂತೆ ಈ ಬದುಕು. ಈ ಮೂರೂ ವಿಧರಿಗೆ ಇನ್ನೂ ಅರಿಮೆಯ ಅಥವಾ ಬಿಡುಗಡೆಯ ಎಚ್ಚರವೇ ಆಗದಿರುವಿಕೆ, ಇದು ತುಂಬದಿರುವಿಕೆ. ಸರ್ವಜ್ಞರೇ ಅವತರಿಸಿ ವಚನ ನುಡಿದಿದ್ದಾರೆ ಕೇಳಿ. ಬೆಚ್ಚನ ಮನೆ ಇರಲು ಅಂದರೆ ಈ ಭೂಮಿ, ವೆಚ್ಚಕ್ಕೆ ಹೊನ್ನಿರಲು ಚಿನ್ನ ಸಂಪತ್ತು, ಇಚ್ಛೆಯನ್ನರಿವ ಸತಿ ಇರಲು ಅಂದರೆ ಜ್ಞಾನಕ್ಕೆ ಲಕ್ಷ್ಮೀದೇವಿಯೇ ಸತಿಯಾಗಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ ಎಷ್ಟು ಚಂದವಾಗಿ ಹೇಳಿದ್ದಾರೆ ನೋಡಿ. ಲೌಕಿಕ ಸುಖದಿಂದ ದೂರಾಗಿರೆಂಬರ್ಥ. ಇನ್ನೂ ದಾಸರು ಅದನ್ನೇ ಸೂಚಿಸಿ ಸತಿಯ ಅನುಕೂಲ ಬೇಕು ಎಂದಿದ್ದಾರೆ. ಅದು ಒಂದು ಹಾಡಿದೆ ಅಲ್ಲಿ. ಅರಿವಿನ ಇಚ್ಛೆಯನ್ನರಿತು ಸಾಧನೆಗೆ ಸಾಧನಾನುಕೂಲಗಳಾಗಿರಬೇಕಂತೆ. ಇದ್ಯಾವುದೂ ಅರಿಮೆಗೆ ಬರದೆ ಮನುಷ್ಯರಿಗೆ ಭಗವಂತನ ಈ ಭೂ ನೆಲೆಯು ಒಕ್ಕಲೇ ಇರದಿರುವಂತಾಗಿ ತ್ರಿಗುಣಗಳಿಂದ ಕೊಬ್ಬಿ ಮೂಢಮತಿಗಳಂತೆ ಕುಂಬಾರರಾಗುತ್ತಾ ಬರುತ್ತಾರಂತೆ. ಎಂಥ ಕುಂಬಾರರೆಂದರೆ ಅವರ ಕರ್ಮಶಾಲೆ ಕಾಯಕಗಳನ್ನೇ ಮರೆತವರಾಗುತ್ತಾರೆ. ಮಾಡುವ ಮಡಕೆಗಳು ಒಡಕಾದರೆ ಉಪಯೋಗಕ್ಕೆ ಬರದು ಎನ್ನುವುದನ್ನೂ ಅರಿತು ವಿದ್ಯಾಶ್ರದ್ಧೆ ಬುದ್ಧಿಯೇ ಇರದೆ ಅಜ್ಞಾನದಿಂದ ಚೊಂಟರಂತೆ ಕಾಯಕದಲ್ಲಿ ತೊಡಗುತ್ತಾರೆ. ಅಂದರೆ ಮಡಕೆ ಮಾಡ್ತಾರೆ, ಶ್ರದ್ಧೆ ಇಲ್ಲ, ಒಡಕಾದ್ರೆ ಏನು ಅಂತೆ ಅಂತ ಹೇಳಿದಾಗೆ ಮಾಡುವ ಮಡಕೆಯೂ ಸಹ ಮಸಿಮಣ್ಣಾಗುವಂತೆ ಕುಶಲತೆಯೇ ಇರದ ಬದುಕಿನವರಾಗುತ್ತಾರಂತೆ. ಹಾಗೆಯೇ ಮನುಷ್ಯರು ತಮ್ಮ ತಳಹದಿಯ ಮೂಲವೇ ಮಣ್ಣು, ಎಲ್ಲವೂ ಮಣ್ಣಿನಿಂದಲೇ ಈ ಭೂಮಿಯ ಮೇಲೆ ಕುಂಬಾರರಾಗಿಯೂ ಬದುಕಿಗೆ ಈ ಮಣ್ಣೇ ಮೂಲ ಭೂಮಿಯೇ ಎಂಬ ಅರಿಮೆಯಿಂದಲೇ ದೂರಾಗುತ್ತಿದ್ದಾರಂತೆ. ಯೋಗಿ ಪಂಚಾಕ್ಷರ ಗವಾಯಿಯರದನ್ನೇ ಮಣ್ಣಿಂದ ಕಾಯ ಮಣ್ಣಿಂದ ಎನ್ನುತ್ತಾ ಮನುಷ್ಯರಿಗೆ ಅರಿವೆ ಮುಟ್ಟಿಸುವ ಪ್ರಯತ್ನ ಮಾಡಿದ್ದಾರೆ. ಈ ದಾಸರಿಲ್ಲಿ ಅದನ್ನೇ ಒಕ್ಕಲಿಲ್ಲದ ಊರಿಗೆ ಬಂದರು ಮೂವರು ಕುಂಬಾರರು, ಇಬ್ಬರು ಚೊಂಟರು, ಒಬ್ಬಗೆ ಕೈಯೇ ಇಲ್ಲ ಎಂದಿದ್ದಾರೆ. ಕೈಯಿಲ್ಲದ ಕುಂಬಾರರು ಮಾಡಿದ್ರು ಮೂರು ಮಡಿಕೆಗಳ, ಎರಡು ಒಡಕು, ಒಂದಕ್ಕೆ ಬುಡವೇ ಇಲ್ಲ. ಇದೇ ಬುಡವಿರದ ಅಜ್ಞಾನವೆನ್ನುವುದು. ಶ್ರೀ ಮಧ್ವಾಚಾರ್ಯರು ಈ ಅರಿಮೆ ಮುಟ್ಟಿಸುವ ಪ್ರಯತ್ನದಲ್ಲಿ ತಮ್ಮ ದ್ವಾದಶ ಸ್ತೋತ್ರದಲ್ಲಿ ಹಾಡಿದ್ದಾರೆ. ಅನಾದ್ಯ ಜ್ಞಾನಪಾರಾಯ ನಮಪಾರಾಯ ವರಾಶ್ರಯ. ಅನಾದಿ ಅಂದರೆ ಬುಡವಿರದ್ದು ಅಥವಾ ಅತಂತ್ರ ಎಂಬ ಅರ್ಥ. ಆದಿ ಇರದ ಅತಂತ್ರತೆ ಅಂದರೆ ನಾನು ನಾನು ಎಂಬ ನಮ್ಮ ಭಾವ, ಸ್ಥಿರವಾಗಿರದ ಭಾವ, ಮನುಷ್ಯರನ್ನ ಠಕ್ಕಿಸುವ ಭಾವ. ಒಮ್ಮೆ ಠಕ್ಕ ನಡತೆಯಿಂದ ನಾನೇ ದೇವರೆನ್ನುತ್ತೇವೆ, ಒಮ್ಮೆ ನಾನು ಜೀವಾತ್ಮವೆನ್ನುತ್ತೇವೆ. ಈ ಅಸ್ಥಿರ ಭಾವದಿಂದ ಸ್ಥಿರ ಭಗವಂತನನ್ನು ಅರಿಯುವುದು ಸಾಧ್ಯವೇ? ಈ ಅಸ್ಥಿರ ಭಾವದಿಂದ ನಾನು ನಾನು ಎನ್ನುತ್ತಿರುವುದೂ ಬೇರೆಯಲ್ಲ. ಹಾಗಾದರೆ ನಾನು ನಾನು ಎಂಬ ಭಾವ ಏಕೆ ಅಸ್ಥಿರವೆಂಬುದನ್ನು ಮೊತ್ತ ಮೊದಲಾಗಿ ಅರಿಯಲೇಬೇಕಲ್ವೇ? ನಾನುವೇ ಅಸ್ಥಿರವಾಗಿರುವಾಗ ಸ್ಥಿರ ಎನ್ನುವುದನ್ನು ಅರಿಯುವವನ್ಯಾರು? ಹೇಗೆ ಸನಾತನವಾಗಿ ಬಂದಿದ್ದ ಒಂದು ಚೇತನ ಅಥವಾ ಜೀವಗಣಕ್ಕೆ ದೇಹ ಮತ್ತು ಮೆದುಳುಗಳುಳ್ಳ ಮನುಷ್ಯ ರೂಪವಿದೆ ಇದೀಗ. ಇದು ಭೌತಿಕ ರೂಪವಾದ್ದರಿಂದ ಸವೆಯುತ್ತವೆ, ಒಂದು ದಿನ ಸುಟ್ಟೇ ಹಾಕುತ್ತೇವೆ. ಆದರೆ ಚೇತನ ಅಥವಾ ಜೀವ ಎನ್ನುವುದು ಅವಿನಾಶಿ ಎಂದಿದ್ದಾನೆ ಕೃಷ್ಣ ಗೀತೆಯಲ್ಲಿ. ಆದ್ದರಿಂದ ನಾನು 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 ಎಂಬ ಭಾವ ಇರದ ಚೇತನ ಮಾತ್ರದ ಇರುವಿಕೆ ಏನೆಂಬುದನ್ನು ಅರಸಬೇಕು. ಈ ಇರುವಿಕೆಯ ಅರಿವು ಆದರೆ ಆ ಅರಿವಿನಲ್ಲಿ ನಾನು ಜೀವಾತ್ಮ ಅಥವಾ ನಾನೇ ಪರಮಾತ್ಮ ಎಂದೆನ್ನುವ ತಲೆ ಎತ್ತುವ ನಾನು ಭಾವವೇ ಇರದು. ಇರುವಿಕೆ ಎಂಬ ಅರಿವು ಮಾತ್ರದ ಸ್ಥಿರ ಸ್ಥಿತಿ. ಮನುಷ್ಯ ಜನ್ಮದ ಜೈವಿಕ ಅಂದರೆ ಬಯಾಲಾಜಿಕಲ್ ಮೆದುಳಿರುವುದು ಈ ಇರುವಿಕೆಯ ಅರಿವಿಗಾಗಿ. ಈ ಜೈವಿಕ ರಚನೆಯೊಳಗಿನ ಅರಿಮೆಯ ತಾಣವನ್ನು ಮನೋರಂಗವೆನ್ನುತ್ತೇವೆ. ಮನಸ್ಸು, ಬುದ್ಧಿ ಮತ್ತು ಅಹಂಕಾರಗಳ ಪ್ರಕ್ರಿಯೆ ಮತ್ತು ಪ್ರತಿಕ್ರಿಯೆಗಳ ಉತ್ಪತ್ತಿಯ ತಾಣವಿದು. ಈ ಉತ್ಪತ್ತಿಗಳಲ್ಲಿ ನಾನುಭಾವವನ್ನು ಗಮನಿಸಿ ಗಮನವಿಟ್ಟು ಹೊರಗಿಡುವಿಕೆ. ಅದು ನಾನು ಭಾವವನ್ನು ನಿಗ್ರಹಿಸುವುದು ಎಂಬ ಅರ್ಥವಲ್ಲ. ಅದರ ಸ್ಥಾನದಲ್ಲೇ ಅದನ್ನಿರಿಸಿ ತಲೆ ಎತ್ತದಂತೆ ಗಮನಿಸುತ್ತಿರುವಿಕೆ. ನಿಗ್ರಹಿಸುವಿಕೆಯಲ್ಲಿ ನಿಗ್ರಹಿಸುವವನೊಬ್ಬನಿರ್ತಾನೆ. ಅದೇ ಪುನಃ ನಾನುಭಾವವೇ ಎಚ್ಚೆತ್ತಿರುವ ಸ್ಥಿತಿಯಾಗಿರುತ್ತದೆ. ಹಾಗೆ ಆಗದಿರುವ ಅದನ್ನೇ ಗಮನವೆಂದಿದ್ದಿರುವುದು ಹಿಂದಿನ ಭಾಗಗಳಲ್ಲಿ. ನಾನು ಭಾವವನ್ನು ಹಾಗೆ ಅರಿತು ಭಜನೆ, ಜಪತಪಾನುಷ್ಠಾನ, ಪ್ರಾರ್ಥನೆಗಳಲ್ಲಿ ತೊಡಗಿರಬೇಕಾದುದಷ್ಟೇ ಅಲ್ಲಿ ನಮ್ಮ ಪ್ರಯತ್ನವೆನಿಸುವುದು. ಪ್ರಯತ್ನ ಮಾಡುವವನು ನಾನು ಎನ್ನುವ ನಾನು ಭಾವವೇ ಇರದ ಯತ್ನ ಮಾತ್ರವದು. ಉದಾಹರಣೆ ಇತ್ತು ಹೇಳಬೇಕಾದರೆ, ನಾವು ನಿದ್ರೆಗಾಗಿ ರಾತ್ರಿ ಪ್ರಯತ್ನದಲ್ಲಿ ತೊಡಗಿದಂತೆ. ಹಾಸಿಗೆ, ದಿಂಬು, ಬ್ಲ್ಯಾಂಕೆಟ್ಟು, AC, ಫ್ಯಾನ್ಗಳೆಲ್ಲ ಇದ್ದು ಕೆಲವೊಮ್ಮೆ ಸುಖ ನಿದ್ರೆಗಾಗಿ ತುಳ್ಳಾಡುತ್ತಿರುವಂತೆ. ಆ ಪ್ರಯತ್ನ ಅಷ್ಟಿದ್ದು ತುಳ್ಳಾಟ ಮುಗಿದಿರುವುದೇ ಗೊತ್ತಿರದಂತೆ ಅಲ್ಲೇ ಗಾಢ ನಿದ್ರೆ ಬಂದಿರುತ್ತದೆ. ಆ ನಿದ್ರಾ ಸುಖದಲ್ಲಿ ನಿದ್ರೆಗಾಗಿ ತುಳ್ಳಾಡುವ ಆ ನಾನುವೇ ಅಲ್ಲಿ ಇರನು. ಭಗವಂತನ ಕೃಪೆ ಅಥವಾ ಒಲುಮೆಯೂ ಹಾಗೆ ಅಷ್ಟೇ ಅದೃಶ್ಯವೂ ಸುಖಮಯವೂ. ಮನುಷ್ಯರಿದನ್ನು ಮರೆತಿರಬಾರದು. ಅದು ಮುಂದಿನ ಅರಿಮೆ ಮತ್ತು ಮೆದುಳಿನ ವಿಕಾಸಕ್ಕೆ ದಾರಿಯು. ಅಲ್ಲಿ ಮೆದುಳಿನ ಮುಂದಿನ ವಿಕಾಸವೂ ಮನುಷ್ಯರಿಗೆ ಅದೃಶ್ಯವಾಗಿರುವುದು. ಭಗವಂತನ ಆ ಕೃಪೆಯನ್ನು ಹಾಗೆ ಮರೆತರೆ ಕಾಲ ಚಲಿಸಿದಂತೆಯೇ ಅಜ್ಞಾನ ಅಹಂಭಾವವು ಹೆಣೆದುಕೊಂಡ ತ್ರಿಗುಣ ತ್ರಿಕಾಲದೊಂದಿಗೆ ಸಹಜವಾಗಿಯೇ ಪರಾಕಾಷ್ಠೆಗೆ ಸಮೀಪಿಸುತ್ತಲೇ ಇರುವುದು. ಯಾವುದನ್ನೂ ಲೆಕ್ಕಿಸದಿರುವ ಸ್ವಾರ್ಥದ ಕೇಂದ್ರವಾಗಿ ನಾನು ಭಾವವು ಪ್ರಬಲಗೊಳ್ಳುತ್ತಿರುತ್ತದೆ. ರಾವಣನೇ ಇದಕ್ಕೆ ದೃಷ್ಟಾಂತ. ಇದೇ ಸ್ವಾರ್ಥ ಚಟುವಟಿಕೆಯಿಂದ ತ್ರಿಗುಣವನ್ನೂ ತ್ರಿಗುಣಾತೀತನನ್ನೂ ಗೆಲ್ಲುವ ಛಲದಲ್ಲಿ ಪ್ರತಿಷ್ಠಿತನಾಗಿದ್ದ. ಹಾಗೆಯೇ ನಿರತನಾಗಿ ಸತ್ವಗುಣ ಪರಾಕಾಷ್ಠೆಯಲ್ಲಿ ಶಿವನನ್ನೇ ಛಲದಿಂದ ಒಲಿಸಿಕೊಂಡ. ರಜೋಗುಣ ಪ್ರವೃತ್ತನಾಗಿ ತ್ರಿಲೋಕ ವಿಜಯವನ್ನು ಸಾಧಿಸಿಕೊಂಡ. ಅಷ್ಟೇ ಬಲದಿಂದ ತಮೋನಿರತನಾಗಿ ಸೀತೆಯ ಅಪಹರಣವನ್ನೂ ಮಾಡಿದ್ದ. ಹೀಗೆ ಮೂರು ಗುಣಗಳಲ್ಲಿ ಪ್ರವೃತ್ತನಾಗಿ ವಿಷಯಾಸಕ್ತ ಪರಾಕಾಷ್ಠೆಯಿಂದ ಸ್ವರ್ಣಲಂಕವನ್ನೇ ನಿರ್ಮಿಸಿದ್ದ. ತ್ರಿಗುಣಗಳಿಂದ ಸಾಧಿಸಿದ್ದ ತಪೋಬಲವಾಗಲಿ, ಒಲಿದು ಲಭಿಸಿದ್ದ ಸಿದ್ಧಿಗಳೇ ಆಗಿರಲಿ, ಎಲ್ಲವೂ ತನ್ನ ಅಹಂಭಾವಕ್ಕೆ ಸೀಮಿತವೆನ್ನುವುದನ್ನು ಅರಿಯಲಾಗದೆ ಅಹಂ ಪ್ರಭಾವದಿಂದ ಬಲಿಷ್ಠನಾಗಿದ್ದ. ತನ್ನ ಅಹಂ ಚೌಕಟ್ಟಿನೊಳಗೆ ತ್ರಿಗುಣ ತ್ರಿಕಾಲಗಳೆರಡೂ ಸೀಮಿತಗೊಂಡಿರುವುದನ್ನು ಅರಿಯಲಾರನಾದ ರಾವಣ ಶ್ರೀರಾಮನ ಅಂತ್ಯದ ಪ್ರಹಾರವಾದಾಗಲೇ ತನ್ನ ಆರಾಧ್ಯ ಮೂರ್ತಿ ಶಿವನಿಂದ ತಾನು ರಕ್ಷಿಸನಾಗಲಾರೆನು ಎಂಬ ಅರಿಮೆಯೂ ಬಂತು. ಸರ್ವಶಕ್ತ ಭಗವಂತ ಶ್ರೀರಾಮನೇ ತನ್ನೆದುರಿಗಿರುವವನೆಂಬ ಅರಿಮೆಯಿಂದ ಅಂತ್ಯಗೊಂಡಿತಾಗ ರಾವಣನ ಅಹಂಭಾವ. ಅಂದಿನ ತ್ರಿಗುಣಯುಕ್ತವಾದ ಅಜ್ಞಾನದ ಆ ಪರಾಕಾಷ್ಠೆ. ತ್ರಿವಿಧ ಜೀವಾತ್ಮರು ತಮ್ಮ ಅಪೂರ್ಣತೆ ಅಥವಾ ಅಹಂಭಾವವನ್ನು ಮೊದಲು ಅರಿಯದವರಾಗಿ ಸಾಧಿಸ ಹೊರಟಿದ್ದೆಲ್ಲವೂ ಬುಡವೇ ಇರದ ಒಡಕು ಮಡಕೆಗಳಂತೆ ನಿರುಪಯುಕ್ತವು. ಅಂದು ರಾವಣ ಹಾಗೇ ತೊಡಗಿದ್ದ. ಸಾಧಿಸಿದ್ದೆಲ್ಲವೂ ಕೈಯಿರದ ಕುಂಬಾರರು ಮಾಡಿದ ಒಡಕು ಮಡಕೆಗಳಂತೆ ನಿಷ್ಫಲವಾಗಿತ್ತು. ಸತ್ವದಿಂದ ಸಾಧಿಸಿ ಶಿವನನ್ನು ಒಲಿಸಿಕೊಂಡ, ವರವ ಪಡೆದು ಮೃತ್ಯುವನ್ನೇ ಜಯಿಸ ಹೊರಟ. ರಾಜಸ ಪ್ರಭಾವದಿಂದ ತ್ರಿಲೋಕವನ್ನೇ ಜಯಿಸ ಹೊರಟ. ತಮೋ ಪರಾಕ್ರಮಿಯಾಗಿ ಯತ್ನಿಸಿ ಸೀತಾದೇವಿಯನ್ನೇ ಅಪಹರಿಸಿದ್ದ. ಇದೆಲ್ಲವೂ ನಿರರ್ಥಕವೆನ್ನುವುದನ್ನು ಶ್ರೀರಾಮನೇ ಲೋಕದಲ್ಲಿ ಅವತರಿಸಿ ತೋರಿಸಿದ್ದ. ಇದೆಲ್ಲವೂ ಮನುಷ್ಯರ ಇತಿಹಾಸ. ಇತಿಹಾಸದಿಂದ ಅರಿಮೆ ಬರಲೆಂದೇ ದೇವರು ಅವತರಿಸುತ್ತಿರುತ್ತಾನೆ. ಆದರೆ ಮನುಷ್ಯ ಜೀವಾತ್ಮರು ಸ್ವಾರ್ಥಪರಾಯಣರಾಗಿ ಸ್ವಾರ್ಥ ಮಗ್ನತೆ ಬಿಟ್ಟುಕೊಡದೆ ತನ್ನ ಅಭಿಪ್ರಾಯವನ್ನೇ ಗಟ್ಟಿಯಾಗಿಸುತ್ತಾ ಶ್ರೀರಾಮನ ದೈವತ್ವವನ್ನೇ ಪ್ರತಿಪಾದಿಸುತ್ತಾ ಬಂದ. ಶ್ರೀರಾಮನನ್ನರಿಯಬೇಕಾದರೆ ಸ್ವವಿಚಾರಾಸಕ್ತಿಯಿಂದ ಹೊರಗೆ ನಿಲ್ಲಬೇಕೆಂದೆನಿಸಲೇ ಇಲ್ಲ. ಇತಿಹಾಸವು ಹಾಗೇ ಮುಂದರಿಯುತ್ತಾ ದ್ವಾಪರಕ್ಕೆ ಬಂತು. ನಾನು ನನ್ನದೆಂಬ ಸ್ವವಿಚಾರಾಸಕ್ತಿಯನ್ನು ಪ್ರಶ್ನಿಸದೆ ಭಗವಂತನನ್ನು ಅರಿಯಬೇಕೆಂದು ಆ ಹಿಂದಿನಿಂದ ಅಂದು ದ್ವಾಪರಕ್ಕೆ, ದ್ವಾಪರದಿಂದ ಈಗ ಕಲಿಗೆ ಬಂದಿದ್ದೇವೆ. ಇಂದಿಗೂ ದೇವರೆಂಬ ಅಭಿಪ್ರಾಯ ಮಾತ್ರದ ಅಸ್ಥಿರ ಪ್ರಜ್ಞಾ ಸಂಗ್ರಹಣೆಯಲ್ಲಿದ್ದೇವೆ. ಯಾವುದು ಸ್ಥಿರ ಯಾವುದು ಅಸ್ಥಿರವೆಂಬ ಅರಿಮೆಗೆ ಬರದೆ ಪುನರಪಿ ಜನನಂ ಪುನರಪಿ ಮರಣಂ ಎಂಬ ಅಸ್ಥಿರದ ಭವದಿಂದ ಹೊರಬಾರದವರಾಗಿ ಮುಳ್ಳು ಕೊನೆಯ ಮೇಲೆ ಬದುಕುತ್ತಿರುತ್ತೇವೆ. ಹೀಗೆ ತ್ರಿಗುಣಾತ್ಮಕವಾಗಿ ಸ್ವಾರ್ಥಮಗ್ನತೆಗೊಳಗಾಗಿ ಸತ್ವಹೀನತೆಯಿಂದ ರಾಜಸ ತಾಮಸಕ್ಕೆ ಗುರಿಪಡಿಸಲ್ಪಟ್ಟವರಾಗಿ ಮನುಷ್ಯ ಜೀವಾತ್ಮರು ಬದುಕಿದ್ದ ಕಾಲಘಟ್ಟವೇ ದ್ವಾಪರವು. ಅರಿಮೆಯು ಕ್ಷೀಣದಶೆಗೆ ಗುರಿಯಾದ ಕಾಲ. ನಿತ್ಯಮೂರ್ತಿ ಭಗವಂತ ಶ್ರೀಕೃಷ್ಣನೇ ಪ್ರತ್ಯಕ್ಷನಿದ್ದು ದೇವಾಸುರ ಸಂಗ್ರಾಮವನ್ನೇ ಅನಿವಾರ್ಯಗೊಳಿಸಿದ್ದ ದುರ್ಯೋಧನನ ಅವಿವೇಕ, ರಾಜಸ ತಾಮಸ ಗುಣಬಲದ ಪ್ರಭಾವ, ಗಾಂಧಾರಿ ಧೃತರಾಷ್ಟ್ರರ ಪುತ್ರಮೋಹ ತುಷ್ಟೀಕರಿಸಿದ ದುರ್ಯೋಧನನ ಅಹಂ ಮದ, ಹೆಣ್ಣು ಹೊನ್ನು ಮಣ್ಣು ಅನ್ನ ಅಧಿಕಾರ ಲಾಲಸೆ, ಅರಿಮೆಯ ಹಂಬಲವೇ ಹತ್ತಿರ ಬರದ ಕೊಬ್ಬಿದ್ದ ರಾಜಸ ತಾಮಸ ಗುಣ. ಇವರು ಮಾಡಿದ್ದೆಲ್ಲವೂ ಕೈಯಿಲ್ಲದೆ ಮಾಡಿದ ಕುಂಬಾರರ ಒಡಕು ಮಡಕೆಗಳಂತೆ. ಅತ್ತ ಪಾಂಡವರೈವರ ಪ್ರಾಮಾಣಿಕ ಸಜ್ಜನಿಕೆ ಮತ್ತು ಸಾತ್ವಿಕತೆ ಅರಿತು ಶ್ರೀಕೃಷ್ಣನೇ ಸಖನಾಗಿ ಆಧರಿಸಿ ನಿತ್ಯ ಸತ್ಯ ತತ್ವಗಳನ್ನೂ ಬೋಧಿಸಿದ್ದ. ಆದಾಗ್ಯೂ ಸತ್ವಗುಣದಾಚೆಗಿನ ಪರತತ್ವ ಅರಿಮೆಗೆ ಬರದೆ ಸ್ವರ್ಗಾರೋಹಣವನ್ನೇ ಹಿಡಿಯಬೇಕಾಯಿತು. ಪರತತ್ವದ ಲೋಕಬೋಧೆಯೇ ಶ್ರೀಕೃಷ್ಣನ ಗೀತೆ. ಸಜ್ಜನಶೀಲ ಸಾತ್ವಿಕರಿಗೆ ಸದಾ ಸರ್ವತ್ರ ಸಖನಾಗಿ ರಕ್ಷಿಪೆ ತಾನೆಂಬ ಸಂದೇಶ ಮತ್ತು ಪ್ರತ್ಯಕ್ಷ ಭರವಸೆಯೇ ತಾನೆಂಬ ಜ್ಞಾನಾವತಾರಿ ಶ್ರೀಕೃಷ್ಣನ ಕಾಲ. ದೇವರೇನನ್ನೂ ಅರ್ಥವತ್ತಾಗಿಯೇ ಮಾಡುವನು ಎಂಬುದೇ ಸಜ್ಜನರ ವೇದಾಂತವು. ದೈವ ಸಂಕಲ್ಪದಿಂದಾಗುವುದೇನನ್ನೂ ಅನರ್ಥವೆಂದು ಭಾವಿಸರು ಸಜ್ಜನ ಭಕ್ತರು. ಸಜ್ಜನ ಭಕ್ತ ಪಾಂಡವರಿಗೆ ಅರಿಮೆಯೂ ದಾರಿಯೂ ಅದೇ ಎಂಬುದನ್ನು ಕೃಷ್ಣ ಸ್ವಯಂ ತೋರಿದ್ದ. ಅನರ್ಥವೆಂಬುದಿದ್ರೆ ಅದು ಮನುಷ್ಯ ಸಂಕಲ್ಪದಿಂದಲೇ ಅವಿವೇಕದಿಂದಲೇ ಉದಿಸುವುದೆಂಬುದು ಕರ್ಮ ಸಿದ್ಧಾಂತದ ಸತ್ಯ. ಅಲ್ಲಿ ಅರ್ಥವೆಂಬುದಿದ್ರೆ ಅದು ದೇವರು ಅನುಗ್ರಹಿಸುವ ಅನುಭವ. ಅದು ಸಿಹಿಯಾಗಲಿ ಕಹಿಯಾಗಲಿ ಆ ನೆನಪು ಯಾವುದಾದರೂ ಅಲ್ಲಿ ಅನರ್ಥವಿರುವುದಿಲ್ಲ. ಅದೇ ಭಗವಂತನು ಕರುಣಿಸುವ ಅರಿಮೆಯ ಅರ್ಥವು. ಸಿಹಿ ಕಹಿ ಅನುಭವಗಳೆರಡರಲ್ಲೂ ಅರ್ಥ ಅನರ್ಥಗಳೆರಡೂ ಒಂದನ್ನೊಂದು ಬಿಟ್ಟಿರದು. ಒಳ್ಳೆಯದಿದ್ದಲ್ಲಿ ಕೆಟ್ಟದು, ಕೆಟ್ಟದಿದ್ದಲ್ಲಿ ಒಳ್ಳೆಯದು ಇದ್ದೇ ಇರುವಿಕೆಯಂತೆ. ಅಂದರೆ ವಯಸ್ಸು ವರ್ಷ, ಅಂದರೆ ಪ್ರತಿಕ್ರಮದಲ್ಲಿ ಇರುವಿಕೆ. ಇದನ್ನರಿಯದೆ ನಾವಿದ್ದೇವೆ. ಮನೋರಂಗದಲ್ಲಿ ಒಳ್ಳೆಯದು ಕೆಟ್ಟದುಗಳೆಂಬ ನಿಶ್ಚಯದ ಆಯ್ಕೆ ಎಂಬುದು ಮನಸ್ಸಿನ ಮೂಲದಲ್ಲಿ ನಡೆಯುವ ಪ್ರಕ್ರಿಯೆಯು. ಮನಸ್ಸಿನ ಮೂಲ ತಾಣವೇ ನಾನುಭಾವ. ಇಹಪರವಿಲ್ಲದ ಅತಂತ್ರ ನಾನುಭಾವವು ವಿವೇಚನೆ ಇಲ್ಲದೆ ತನ್ನ ಸ್ವಾರ್ಥಕ್ಕೆ ಒಳ್ಳೆಯದಾಗುವುದನ್ನು, ತನಗೆ ಬೇಕಾಗುವುದನ್ನು ಮಾತ್ರ ಆಯ್ದುಕೊಳ್ಳುತ್ತದೆ. ಈ ಆಯ್ಕೆಯಲ್ಲಿ ಈ ಸ್ವಾರ್ಥ ಆಯ್ಕೆಯನ್ನೇ ನಾನುಭಾವದ ಪ್ರಭಾವ ಪ್ರತ್ಯಾರೋಪಣೆ ಎನ್ನುವುದೂ ಸಹ. ಮೋಹಕ ಪ್ರಪಂಚದಲ್ಲಿ ವಿಭಿನ್ನ ಜೀವಾತ್ಮರು ಎಲ್ಲವನ್ನೂ ಮೋಹದಿಂದ ತಮ್ಮ ತಮ್ಮ ಸ್ವಾರ್ಥಕ್ಕೆ ಪ್ರತ್ಯಾರೋಪಗೊಳಿಸಿಕೊಳ್ಳುತ್ತಾರೆ. ಈ ಮೋಹವೇ ಅಹಂಭಾವದ ಅತಂತ್ರ ಇರುವಿಕೆ. ಸಿಹಿ ಕಹಿ ಅನುಭವಗಳೆಲ್ಲವೂ ಇದೇ ಮೋಹದ ಚೌಕಟ್ಟಿನೊಳಗೆ ಇಕ್ಕಟ್ಟಿನ ಇರುವಿಕೆ. ಅಹಂಭಾವ ಮಾಡಿಕೊಂಡ ಚೌಕಟ್ಟಿನೊಳಗಿರುವ ಒಳ್ಳೆಯದು ಕೆಟ್ಟುದೆಂಬ ದ್ವಂದ್ವದ ಇಕ್ಕಟ್ಟಿನ ಇರುಕು. ಈ ಮೋಹವನ್ನಳಿದವರು ಅಹಂ ನಂಟಿನ ಕೆಡುಕು ಗೆದ್ದವರು. ದ್ವಾಪರಾಂತ್ಯದಲ್ಲಿ ಸ್ವಲ್ಪ ಮಟ್ಟಿನ ಶ್ರೀಕೃಷ್ಣಾನುಗ್ರಹದ ಬೋಧೆಗೆ ಸತ್ವ ವಿಶುದ್ಧಾತ್ಮರಾದ ಯುಧಿಷ್ಠಿರಾದಿ ಕೆಲವರು ಪಾತ್ರರಾಗಿ ಮೋಹ ಅಳಿದವರಾದ ನಂಟಿನ ಕೆಡುಕು ಗೆದ್ದವರು. ಹಾಗೆಯೇ ಲೋಕದಲ್ಲಿ ಸಾತ್ವಿಕ ಜೀವರಿಗೆ ಪ್ರಾಪಂಚಿಕ ಮೋಹ ನಂಟಿನ ಬಿಡುಗಡೆಗಾಗಿಯೇ ಪರಮ ಮೋಹಕ ಪ್ರೇಮಾತಿಶಯ ಸ್ವರೂಪನಾಗಿ ಆಕರ್ಷಿಸುತ್ತಿರುವ ಭಗವಂತನೇ ಶ್ರೀಕೃಷ್ಣ. ಗುಣಮಯನಾಗಿ ಲೋಕದಲ್ಲಿ ತುಂಬಿಕೊಂಡಿರುವ ನಿತ್ಯತತ್ವ ಸ್ವರೂಪದ ಇರುವಿಕೆ, ಎಕ್ಸಿಸ್ಟೆನ್ಸ್, ಜಗತ್ಸತ್ಯ ತತ್ವ. ಯುಗ ಮೂರೂ ಕಳೆದರೂ ಸದಾ ಸರ್ವತ್ರದಲ್ಲಿ ನಿತ್ಯ ಸತ್ಯವಾದ ಇರುವಿಕೆಯ ಅರಿವಾಗಲಿ ಅಥವಾ ಅರಿವಿನ ಹಸಿವೂ ಇರದ ಬದುಕನ್ನು ಬಿಂಬಿಸಿದ ಬಗೆ. ಶುಭಮಸ್ತು ನಿತ್ಯಂ.